ಯಾರೋ ಅದು ಯಾರೋ? ಜಿಂಗ ಜಿಂಗಾಳೆ ನನ್ನ ಹೊತ್ತು ಬಂದೋಳೆ, 16 ಮಧುಬಾಳೆ. ಮಧುರ ಪಿಸುಮಾತಿಗೆ ತುಸು ಮೆಲ್ಲಗೆ ಇರುವಲ್ಲಿಯೇ ಇರಲಾರೆನು. ಓದಿ ನಾನು ನಿನ್ನ, ಓ ಚೂರಾದೆ ನಿನ್ನ. ನಾನೊಂದು ತೀರ, ನೀನೊಂದು ತೀರ, ಮನವು ಬಾರ ಬಾರ. ಲಾ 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 ಲಾ.
ಹಾಯ್ ಸಂತೋಷ್ ಅವರೇ, hi hi. Hello friends, hi hi. ಲೈವ್ಗೆ like ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ ಸಂತೋಷ್ ಅವರೇ. ಕಾಫಿ ಆಯಿತಾ?
ಲಾ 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 ಲಾ. ಈ ಹಗಲು ಶಾಶ್ವತವಲ್ಲ, ನಂಬಿಕೆ ಒಂದೇ ನಮಗಾಧಾರ.
ಕಾಫಿ ಆಯ್ತಾ ಸಂತೋಷ್ ಅವರೇ? ಕಾಫಿ ಆಯ್ತಾ? Thank you, like ಕೊಟ್ಟಿದ್ದಕ್ಕೆ thank you. ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ? ನಾನು ಮಾತಾಡ್ತಿರೋದು ಕೇಳಿಸ್ತಿದೆಯಾ? ಕಮೆಂಟ್ ರಿಪ್ಲೈ ಮಾಡಿ.
ಲಾ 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 ಲಾ. ಈ ಒಂಟಿತನವು ಶಾಶ್ವತವಲ್ಲ, ನಂಬಿಕೆ ಒಂದೇ ನಮಗಾಧಾರ. ಜಗವೇ
ಕರ್ಲ ಕರ್ಲ ಕರಲ ಅಂದರೆ, ಕರಲ ಅಂದ್ರೇನು? ಕೇರಳನ? ಕೇರಳನ ಕರಳನ? ಏನು ಲ್ಯಾಂಗ್ವೇಜು ಅರ್ಥ ಆಗ್ತಿಲ್ವಲ್ಲ. ಯಾರು ಇನ್ನೊಬ್ರು ಲೈಕ್ ಕೊಟ್ಟರು, ಕಮೆಂಟ್ ಮಾತ್ರ ಮಾಡ್ತಾ ಇಲ್ಲ. ಯಾರದು? ಕಮೆಂಟ್ ಮಾಡಿ ಅಲ್ಲ.
ರಾ ರಾ. ಯಾರು ಇಲ್ಲ ಲೈವಲ್ಲಿ. ನನಗೆ ಲೈವಲ್ಲಿ ಕಾಲ್ ಬಂತು, ನಮ್ಮಮ್ಮನೇ ಕಾಲ್ ಮಾಡಿದ್ದು. ಏನಾಗಿದೆ ನನ್ನ ಲೈವಿಗೆ? What happen to you live? Hi Sameer ಅವರೇ, ಹಾಯ್ ಹಾಯ್, ಗುಡ್ ಈವ್ನಿಂಗ್. ಕಾಫಿ ಆಯಿತಾ ಸಮೀರ್ ಅವರೇ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಸಮೀರ್ ಅವರೇ ಇದ್ದೀರಾ? ಏನೋ ಆಗಿದೆ ನನ್ನ ಲೈವ್ಗೆ. ಏನಾಯಿತು ನನ್ನ ಲೈವ್ಗೆ? ಕೇಳಿಸ್ತಿದ್ಯಾ ಯಾರಿಗಾದ್ರೂ ನನ್ನ ಮಾತಾಡೋದು ಕೇಳಿಸ್ತಿದ್ಯಾ? ಸಮೀರ್ ಅವರೇ ಇದ್ದೀರಾ? ಏನೋ ಏನೋ ಆಗಿದೆ, ನನಗೆ ಗೊತ್ತೇ ಆಗದೆ. ನನ್ನ ಲೈವಿಗೆ ಏನು ಆಗಿದೆ? ಏನಾಗಿದೆ ನನ್ನ ಲೈವಿಗೆ ಅಂತಲೇ ಗೊತ್ತಾಗ್ತಿಲ್ವಲ್ಲ. ಒಂದು ನಿಮಿಷ, 5 ನಿಮಿಷ ಆದರೂ ಯಾರೂ ನನ್ನ ಲೈವಿಗೆ ಬಂದಿಲ್ಲ ಅಂದರೆ ಏನಾಗಿದೆ ಇವತ್ತು ನನ್ನ ಲೈವಿಗೆ? ಹಾಯ್ ಹರ್ಜು, ಹಾಯ್ ಹಾಯ್. ಸಂತೋಷ್ ಅವರೇ, good evening, very good evening. Coffee ಆಯಿತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಬಿಡುವುದರೇನು ತಿಳಿಯದು. ಡುಯೆಟ್ ಕ್ಯೂನ? ಯಾಕೆ ಯಾಕೆ? ಸಾರಿ ಸಾರಿ, ಏನಕ್ಕೆ ಏನಕ್ಕೆ? ರೀಲ್ಸ್ ನೋಡಿದ್ರಾ? ರೀಲ್ಸ್ ನೋಡಿದ್ರಾ ನಂದು?
ಏನಾಯ್ತು ಮಿಸ್ಟರ್ ಅರ್ಜು ಅವರೇ? What happen to you? Hi ಮಣಿ ಅವರೇ, hi hi. Joya, hello, how are you? ನಾನು ಸೂಪರ್, ನೀವು ಹೇಗಿದ್ದೀರಾ? ಸಂಡೇ ಸ್ಪೆಷಲ್ಲು, ಸಂಡೇ ಚಿಕನ್ ಸಾರು ಸ್ಪೆಷಲ್ಲು. ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ, ಎಲ್ಲರೂ ಒಂದೊಂದು ಲೈಕ್ ಕೊಡಿ. Hi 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 QTV Kannada official ಅವರೇ, ಹಾಯ್. ಕಾಫಿ ಆಯಿತಾ? ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಒಂದೊಂದು ಲೈಕ್ ಕೊಡಿ. ಕಾಫಿ ಆಯಿತಾ? ಎಲ್ರದ್ದು ಕಾಫಿ ಆಯಿತಾ? ಕಾರ್ತಿಕ್ ಮಾನಸ್ ಅಂತನೂ ಗೊತ್ತಿಲ್ಲ. ಕಾರ್ತಿಕ್ ಯಾರು? ಕಾರ್ತಿಕ್ ಅಲ್ಲ, ಕಾರ್ತಿಕ್ ಮಾಸ ಅಂತನೂ ಗೊತ್ತಿಲ್ವಾ? ನಾವು ಕಾರ್ತಿಕ್ ಮಾಸದಲ್ಲೂ ತಿಂತೀವಿ ಅರ್ಜು. ನಿಮ್ಮ ನೇಮ್ ಹೇಳಿ. ನನ್ನ ನೇಮ್ ಕುಮಾರಿ ಶೆಟ್ಟಿ ಅಂತಾನೆ. ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ ಎಲ್ಲರೂ ಒಂದೊಂದು. ಕಾಫಿ ಆಯಿತಾ? ಯಾರು ಬಿಗ್ ಬಾಸ್ ಯಾರು ನೋಡ್ತಾ ಇದ್ದೀರಾ? ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತಾ ಇದ್ದಾರೆ ಇಬ್ಬರು, ಯಾರಂತ ಗೊತ್ತಾಯ್ತಾ? ಫಸ್ಟು ಬಾಯ್ ಬಂದು ರಜತ್, ರಜತ್ ಗೊತ್ತಾ? ಪಕ್ಕ ಅವನೇ ರಜತ್ತೆ. ಗರ್ಲ್ ಯಾರು ಅಂತ ನನಗೆ ಗೊತ್ತಾಗಿಲ್ಲ. ಹಾಯ್ ಹಾಯ್ ಗುಬ್ಬಚ್ಚಿಗೂಡು ಅವರೇ, ಹಾಯ್. ನಾನು ಲೈವಿಗೆ ಫಸ್ಟ್ ಟೈಮ್ ಬಂದಿಲ್ಲ, ಮುಂಚೆನೇ ಬಂದಿದ್ದೀರಾ? ಆದರೆ ಇವತ್ತೇ ನೋಡ್ತಾ ಇರೋದು ಗುಬ್ಬಚ್ಚಿಗೂಡು ಅಂತನ. ನೇಮ್ ಏನಾದರೂ ಚೇಂಜ್ ಮಾಡಿದ್ರಾ? ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಒಂದೊಂದು ಲೈಕ್ ಕೊಡಿ. ಹೊಸ್ದಾಗಿ ಯಾರ್ಯಾರು ಬಂದಿದ್ದಾರಾ ಅವರೆಲ್ಲ ಪ್ಲೀಸ್ ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಬಿಗ್ ಬಾಸ್ ನೋಡ್ತಿದ್ದೀರಾ? ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ ಇವತ್ತು. ಸೊ ರಜತ್ ಒಬ್ಬರು ರಜತ್ ಅಂತ ಗೊತ್ತು, ಬಟ್ ಗರ್ಲ್ ಯಾರು ಅಂತ ಗೊತ್ತಿಲ್ಲ, ಲೇಡಿ ಯಾರು ಅಂತ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಾ ಯಾರಿರ್ಬೋದಂತ? ಬಿಳಿ ಜಿರಳೆ ನಿನಗೆ ಕೊಬ್ಬು, ನನ್ನ ಲೈವ್ ಬಂದಿಲ್ಲ ಅದಕ್ಕೆ ಈ ಅವತಾರ. ಯಾರಿಗೆ ಯಾರಿಗೆ ಹೇಳ್ತಿರೋದು ನೀವು? Like done, thank you. ಯಾರಂತ ಗೊತ್ತಾಗಲಿಲ್ಲ. ಗುಬ್ಬಚ್ಚಿ ಗೂಡು. ನೀವು ಯಾರು ಅಂತಾನೆ ಗೊತ್ತಿಲ್ಲ, ಏನಕ್ಕೆ ಕೊಬ್ಬು ಗಿಬ್ಬು ಅಂತೆಲ್ಲ ಮಾತಾಡ್ತಿದ್ದೀರಾ? ಆ ಥರ ಎಲ್ಲ ಮಾತಾಡೋದು ನನಗೆ ಇಷ್ಟ ಆಗಲ್ಲ. ಏನು ಅವತಾರ? ಈ ಅವತಾರ ಅಂದರೆ ಏನು? ನಾನೇ ಕಿಲಾಡಿ ಗುಂಡಪ್ಪ ಕಾಮಿಡಿ ರಾಕ್ ಸ್ಟಾರ್. ನೀವಾ ಬ್ರದರ್? ನನಗೆ ಶಾಕ್ ಆಯ್ತು, ಇವಾಗ ಬೈದು ಬಿಡ್ತಾ ಇದ್ದೆ ನಾನು.
ಕಾರ್ತಿಕನ ಯಾರು? ಕಾರ್ತಿಕ ಯಾರು? ಅದೇ ಕಾರ್ತಿಕ ಮಾಸನ ಇವಾಗ? ಅದೆಲ್ಲ ನಮಗೆ ಗೊತ್ತಿಲ್ಲ, ಚಿಕನ್ ತಿನ್ನೋದೊಂದೇ ಗೊತ್ತಿರೋದು. ಇದು ಅರ್ಜು ಅವರೇ, ನೀವು ಬಿಗ್ ಬಾಸ್ ನೋಡ್ತೀರಾ? ಹಾಯ್ ಹಾಯ್ ಮೋಹನ್ ಪೂಜಾರಿ ಅವರೇ, ಹಾಯ್ ಹಾಯ್. ಟೀ ಆಯ್ತಾ? ಆಯಿತು ಬ್ರದರ್, ನಿಮ್ದಾಯ್ತಾ? ಕಾರ್ತಿಕ ಮಾಸದಲ್ಲಿ ತಿನ್ನೋದಿಲ್ಲ ಅಲ್ಲ? ನೀವು ತಿನ್ನಲ್ವಾ? ನಾವು ತಿಂತೀವಿ. ಗುಡ್ ಈವ್ನಿಂಗ್ ಪೂಜಾರಿ ಅವರೇ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ ನಿಮ್ಮದು? ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ ಪೂಜಾರಿ ಅವರೇ. ನಾವು ಬಿಗ್ ಬಾಸ್ ಶೋ ನೋಡಲ್ಲ, ಸಾರಿ. ಹೌದಾ, ನೀವು ನೋಡಲ್ವಾ? ಓಕೆ ಓಕೆ, ನೀವು ನೋಡ್ತೀರಾ ಪೂಜಾರಿ ಅವರೇ? ಮೋಹನ್ ಪೂಜಾರಿ ಅವರೇ, ನೀವು ನೋಡ್ತೀರಾ? ಆಯಿತು. ಇವತ್ತು ವೈಲ್ಡ್ ಕಾರ್ಡ್ ಎಂಟ್ರಿ ಇದ್ದಾರೆ ಇಬ್ಬರು, ಬಟ್ ಒಬ್ಬರು ರಜತ್ ಅಂತ ಗೊತ್ತು, ಇನ್ನೊಬ್ರು ಯಾರು ಅಂತ ಗೊತ್ತಾಗಿಲ್ಲ. ನೀವು ನೋಡಲ್ವಾ? <laughs> ಓಕೆ ಓಕೆ. ಮತ್ತೆ ಎಂತ ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ? IPL ನೋಡ್ತೀವಿ. ಓಕೆ, IPL ನೋಡ್ತೀರಾ? ಓಕೆ. ಹಾಯ್ ಜಾನು, ಹಾಯ್ ಹಾಯ್. ಕಾಫಿ ಆಯ್ತಾ ಜಾನು? ಏನು ಸ್ಪೆಷಲ್ಲು? ಸಂಡೇ ಸ್ಪೆಷಲ್ ಏನು? ಟೈಮ್ ಸೆಟ್ ಆಗಲ್ಲ. ಓಕೆ ಓಕೆ, ಕೆಲಸ ಇದೆ ಸ್ವಲ್ಪ ಇರೋಕ್ಕ, ಆಮೇಲೆ ಬರ್ತೀನಿ. ಓಕೆ ಓಕೆ ಬ್ರದರ್, ಹೋಗ್ಬಿಟ್ಟು ಬನ್ನಿ. ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡು ಜಾನು. ಜಸ್ಟ್ ಕಾಫಿ ಆಯಿತಾ? ಓಕೆ ಓಕೆ. ಮತ್ತು ಏನು ಮಾಡಿದ್ರಿ? ಸಂಡೇ ಎಲ್ಲ ಹಾಲಿಡೇ ಅಲ್ವಾ? ಸೊ ಏನು ಯಾರ್ಯಾರು ಏನೇನು ಸ್ಪೆಷಲ್ ಮಾಡಿದ್ರಿ? ಎಲ್ಲೆಲ್ಲಿಗೆ ಹೋಗ್ಬಿಟ್ಟು ಬಂದ್ರಿ? ನಿನಗಾಗಿ ಹೇಳುವೆ ಕತೆ ನೂರು. ಓ, ಸಂಡೇ ಸ್ಪೆಷಲ್ ನೀವು ತಿನ್ನಲ್ವಾ? ಕಾರ್ತಿಕ್ ಮಾಸನ? ಓಕೆ ಓಕೆ ಓಕೆ. ಕೋಳಿ ಸಾರು. Like done, thank you ಜಾನು. ನಾವು ತಿಂತೀವಿ ಜಾನು. ನಾನು ಮೂವಿ ನೋಡಿದೆ. ಯಾವ ಮೂವಿ ನೋಡಿದ್ರಿ ಪೂಜಾರಿ ಅವರೇ? ಯಾವ ಮೂವಿ ನೋಡಿದ್ರಿ ಜಾನು? ನೀನು ಬಿಗ್ ಬಾಸ್ ನೋಡ್ತೀಯಾ ಜಾನು?
ನೋಡಿ ಕುಮಾರಿ ಅವರೇ, ಕಾರ್ತಿಕ್ ಮಾಸ ಅಂತ ಗೊತ್ತು ಅವ್ರಿಗೆ. ನಮಗೆ ಗೊತ್ತಿಲ್ವಲ್ಲ, ನಮಗೆ ಗೊತ್ತಿಲ್ಲ, ನಾವು ತಿಂತೀವಿ. ಕಂಗುವ ಯಾರ್ದು ಮೂವಿ ಅದು? ನೋಡ್ತೀನಿ ನೋಡ್ತೀನಿ. ಹೌದಾ? ಇವತ್ತು ವೈಲ್ಡ್ ಕಾರ್ಡ್ ಎಂಟ್ರಿ ಇಬ್ಬರು ಎಂಟ್ರಿ ಆಗ್ತಿದ್ದಾರೆ, ಯಾರು ಗೊತ್ತಾಯ್ತಾ? Wild card entry. ಸುಮ್ಮನೆ ಕೋಳಿನ ಕುಯ್ಯಿ. ತಮಿಳ್ ಸೂರ್ಯ ಮೂವಿನಾ? Okay okay. ನೀವು ಸುಮ್ಮನೆ ಕೋಳಿನ ಕುಯ್ಯಿ ಅಂತೀರ. ಹೌದೌದು, ಅನ್ನಿಸ್ತೀರ. ಹ್ಞೂ ಹ್ಞೂ ಏನು ಮಾಡೋದು, ಮದುವೆ ಮುಂಚೆ ತಿಂತಿದ್ದೆ, ಇವಾಗ ತಿನ್ನೋ ಹಂಗಿಲ್ಲ. ನನಗಂತೂ ಬಿಡೋಕ್ಕೆ ಅಯ್ಯೋ ಹೋಗು ಜಾನು, ಯಾರು ಬಿಡ್ತಾರೆ? ಕಾರ್ತಿಕ್ ಮಾಸ, ಅದು ಮಾಸ, ಇದು ಮಾಸ, ಸುಮ್ಮ ತಿಂತೀವಿ ನಾವು. ಸುಮಿಯಲ್ಲಿ ಸುಮಿ ಬಂದಿಲ್ಲಲ್ಲ, ಯಾಕೋ ಗೊತ್ತಿಲ್ಲ, ಸುಮಿ ಬಂದಿಲ್ಲ. ಲಿಂಕ್ ಹಾಕ್ತೀನಿ ಇರಿ ಅವ್ರಿಗೊಂದು. ಎಂತಕ್ಕೆ ಬಂದಿಲ್ಲ ಗೊತ್ತಿಲ್ಲ ಸುಮ್ಮಿ. ವೈಟ್ ಕಾರ್ಡ್ ಎಂಟ್ರಿ ಗೊತ್ತಿಲ್ಲ. ರೇಷನ್ ಕಾರ್ಡ್, ರೇಷನ್ ಕಾರ್ಡ್ ಅಲ್ಲ, ವೈಲ್ಡ್ ಕಾರ್ಡ್ ಎಂಟ್ರಿ. ಅವರ movie Surya. Hello all. Amaran movie amazing ಅಂತೆ ನೋಡಿ. ಸುದ್ದ ಅವ್ರು ಹೇಳ್ತಿದ್ದಾರೆ. Hi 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 Renuka Nilay ಅವರೇ, ಹಾಯ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರ್ಯಾರು ಏನಿದು? ಎಲ್ಲರೂ ಚೆನ್ನಾಗಿದ್ದೀವಿ. ಕಾಫಿ ಟೀ ಆಯ್ತಾ? ಆಯಿತು, ನಿಮ್ದು ಆಯಿತಾ? ಪ್ಲೀಸ್ ನಮ್ಮ ಮನೆಗೆ ಹೋಗಿ, ನಾವು ರಿಟರ್ನ್ ಬರ್ತೀವಿ ಅಂತಿದ್ದಾರೆ. ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ಬಿಟ್ಟು ಬರ್ರಪ್ಪ. ಹೋಗ್ಬಿಟ್ಟು ಒಂದು ಸೀಬೆಕಾಯೋ ಇಲ್ಲ ಪಪ್ಪಾಯ ಏನಾದರೂ ಒಂದು ಕೊಟ್ಬಿಟ್ಟು ಬನ್ನಿ. ಹಾಂ ಹಾಂ, ಖಂಡಿತ ರೇಣುಕಾ ಅವರೇ. ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಅಮರನಂತೆ ಹೋಗಿ ರಂಗ ನೋಡಿ ಫೈಯರ್. ಅಯ್ಯೋ, ಪವರೇ ಇಲ್ಲ. ನಾವು ಪವರ್ ಇಲ್ಲ, ಪವರ್ ಹೋಯ್ತು.
ಅಯ್ಯೋ, ಯಾವ್ಯಾವ ಮೂವಿ ಹೇಳ್ತಿರೋ ಸುಧಾ ಅವರೇ, ಇದ್ದೀರಾ? Sunday special, Sunday special ದಾದಾ. ಹ್ಞೂ ಹ್ಞೂ ಹಾಂ ಹಾಂ. ಏನು ಮಾಡ್ತಿದ್ದೀರಾ? ಕಾಫಿ ಆಯ್ತಾ ಸುಧಾ ಅವರೇ? ನೀವು ಮೂವಿ ನೋಡ್ತಾ ಇದ್ದೀರಾ? ಅಮರನ್ ಮೂವಿನಾ? ಹಾಯ್ ಸಂತೋಷ್ ಅವರೇ, ಹಾಯ್ ಹಾಯ್. ಸುಷ್ಮಿತಾ ಇದೆ ಸಿಸ್ಟರ್, ನೆಟ್ಟಿಲ್ಲ ಅನ್ಸುತ್ತಾ? ಹೌದಾ? ಸುತ್ತಾ ಇದೆ, ನೆಟ್ಟಿಲ್ಲ ಅನ್ಸ. ಹೌದು ಹೌದು, ವೈಫೈ ಹೋಯ್ತು, ವೈಫೈ ಹೋಯ್ತು, ನೆಟ್ ಆನ್ ಮಾಡ್ಕೊಂಡಿದ್ದೀನಿ. ಕಾರ್ತಿಕ ಮುಗಿಯೋವರೆಗೂ ವೆಯ್ಟ್ ಮಾಡು. ಏ, ನಾವೆಲ್ಲ ವೆಯ್ಟ್ ಎಲ್ಲ ಮಾಡಲ್ಲ, ನಾವು ತಿಂತಾ ಇರೋದೇ ಮೂವಿ. ಲೇಜಿ ಹೌದಾ? ಸ್ಯಾಟರ್ಡೆ ಸಂಡೇ ಅಂದರೆ ಬರೀ ನಿದ್ದೆ ಮಾಡೋದು, ಮೂವಿ ನೋಡೋದು, ಇವೇ ಕೆಲಸ ಅಲ್ವಾ? ಹಾಂ ಹಾಂ, ಖಂಡಿತ ಬರ್ತೀವಿ ರೇಣುಕಾ ಅವರೇ, ನಾನು ಬರ್ತಿರ್ತೀನಲ್ಲ. Hi, something wrong camera. ಏ ಇಲ್ಲ ಇಲ್ಲ, ಲೈಕ್ ಪವರ್ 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 ಇಲ್ಲ, ಪವರು ಹೋಯ್ತು, ಅದಕ್ಕೆ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ. Super super. ಎಂತ ನಾನು ಲೈವ್ ಮಾಡಬೇಕಾದ್ರೆ ಪವರ್ ಹೋಗೋಗ್ಬೇಕಾ? ಛೇ, ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಕೊಡ್ರಪ್ಪ ಲೈಕು. ಏನು ಊಟ ಮಾಡಿದ್ರಿ ಅಡುಗೆ ಸಿಸ್ಟರ್? ಏನು ಚಿಕನ್ ಚಿಕನ್ ಮಾಡಿದೆ. Like done, thank you, thank you sister. ಥೂ, ನಾನು ಎಂತ ಲೈವ್ ಮಾಡಬೇಕಾದ್ರೆ ಪವರ್ ಹೋಗ್ಬೇಕಾ? ಡಬಲ್ ಡಬ್ಬ ಪವರ್.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರವಿಂದು ನಗಲಮ್ಮ ಎಂದು. Hi Subbi, hi hi. Thank you Subbi, like ಕೊಟ್ಟಿದ್ಕು thank you Subbi. Power ಹೋಯ್ತು ಸುಬ್ಬಿ, ನಾನು ಲೈವ್ ಮಾಡ್ತಾ ಇದ್ದೆ, power gone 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 gone. ವಾಹ್ ಸೂಪರ್. ಏನು ಪವರ್ ಹೋಗಿದ್ಕ ಸೂಪರು. ಎಂತ ಮಾರೈತಿ, ಎಂತ ಕರೆಂಟೇ ಹೋಗ್ಬೇಕು, ಚೋ ಎಂತ ಕರ್ಮ ಮಾರೈತಿ. ಲಾ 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 ಲಾ. ನಗಿಸುವ ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮೇಲೊಂದು ಮರವಾಗಿ, ಮಣ್ಣಿನ ಮೇಲೊಂದು ಮರವಾಗಿ. ಇದೆಯಾ ಸುಬ್ಬಿ? ಹಾಡು ಹಳೆಯಲು ಬೇಡ ಬೇಡ. ಏ ಸುಬ್ಬಿ, ಆಮೇಲೆ ಬರ್ತೀನಿ ಹೋಗತ್ತ, ಪವರ್ ಬಂದಮೇಲೆ ಬರ್ತೀನಿ ಸುಬ್ಬಿ. ಪವರ್ ಬಂದಮೇಲೆ ವೈಫೈಯು ಬರುತ್ತೆ. ಇಲ್ಲ ಆಯಿತು. Hi hi Kaushik Ji, hi. ಹೌದಾ, ಅದಕ್ಕೆ ಕಾಯಿ ಕತ್ತಲೆ ಇದೆಯಾ ಕೌಶಿಕ್ ಜಿ? ಟೀ ಆಯಿತು, ನಿಮ್ದಾಯ್ತಾ? ಮತ್ತೇನು ಸಮಾಚಾರ? ಮಾತಾಡೆ. ಅಯ್ಯೋ, ನನಗೆ ಇವಾಗ ಶೋ ಆಗ್ತಿದೆ ಅಮ್ಮು. How are you? Super Kaushik Ji, ನೀವು ಹೇಗಿದ್ದೀರಾ? ಒಂದು ಸಾಂಗ್ ಓ ನೋಡು, ಮೆಸೇಜ್ ನೋಡ್ತಿದ್ದೆ ಎಂತಾನೆ. ಇವಾಗ ಇವಾಗ ಬರ್ತಾ ಇದೆ. ಮೋಹನ್ ಅವ್ರಿಗೂ ನಮಸ್ತೆ ನಮಸ್ತೆ. ಆಯಿತು ಬಿಡು ಅಮ್ಮೋ, ನಾನು ಆಮೇಲೆ ಬರ್ತೀನಿ, ಕರೆಂಟ್ ಬಂದಮೇಲೆ ಬರ್ತೀನಿ. ವೈಫೈ ಇರಲ್ಲ, ನೆಟ್ಟೂ ಸ್ಲೋ ಆಗುತ್ತೆ, ಸರಿನಾ? ಬಾಯ್ ಬಾಯ್ ಬಾಯ್. ಇದು ಪವರ್ ನೆಟ್ಟು ಇಲ್ಲ, ವೈಫೈ ಪವರ್ ಇಲ್ಲ, ಆಫ್ ಆಗಿದೆಯಲ್ಲ, ಸೊ ಲೇಟ್ ಆಗುತ್ತೆ, ಕರೆಕ್ಟಾಗಿ ನೀವು ಲೈವ್ ನಡೆಯೋದಿಲ್ಲ. ಆಮೇಲೆ ಬರ್ತೀನಿ ಆಯಿತಾ?
ಸುಮ್ಮಿ ಕಾಫಿ ಅಂಡ, ಕಾಫಿ ಅಂಡ, ನಿನ್ನ ಕಾಫಿ ಅಂಡ.